ನಾನು ಏನೇ ಇದ್ರೂ ಸುದೀಪ್ ಸರ್ ಹತ್ರ ಒಂದು ಸಜೆಷನ್ ತೊಗೊಂಡೇ ತೊಗೊತೀನಿ. ಸಿನಿಮಾ ಮಾಡ್ತಾ ಇರೋದು ವಿಷಯ ನಾನು ತಿಳಿಸಿದ್ದೆ, ಅವರು ನನಗೆ ವಿಶ್ ಮಾಡಿದ್ರು, ಆಲ್ the best ಅಂತ ಹೇಳಿದ್ರು. ಸಜೆಷನ್ಸ್ ಅಂತ ಆ ಥರ ಎಲ್ಲ ಏನೂ ಹೇಳೋದಿಲ್ಲ. ಏನಾದರೂ ಕೇಳಿದ್ರೆ ಮಾತ್ರ ಸಜೆಷನ್ಸ್ ಹೇಳ್ತಾರೆ. ಅದು ಬಿಟ್ಟು ಅವ್ರಾಗ ಅವರೇ ಬಂದು ನೀನು ಹಿಂಗೆ ಮಾಡು ಹಂಗೆ ಮಾಡು ಯಾವತ್ತೂ ಅದೆಲ್ಲ ಮಾಡ ಅವ್ರಿಗೆ ಅಷ್ಟೆಲ್ಲ ಟೈಮ್ ಇಲ್ಲ ಸರ್. ಲೂಸ್ ಟಾಕ್ಸ್ ಆಗಲಿ ಇನ್ನೊಂದಾಗಲಿ ಅವ್ರ ಮಾತುಗಳು ನೀವೇ ಕೇಳಿದ್ದೀರಾ, ಏನೇ ಮಾತಾಡಿದ್ರು ಅಷ್ಟು ತೂಕವಾಗಿ ಮಾತಾಡ್ತಾರೆ. ಬೇಡದಿರೋ ಕಡೆ ಸಜೆಷನ್ಸ್ ಕೊಡೋದು ಅಥವಾ ಬೇಡದಿರೋ ಕಡೆ ಮಾತಾಡೋದು ಯಾವತ್ತೂ ಮಾಡಿಲ್ಲ ಅವರು. ನಮಗೆ ಯಾವಾಗ ಸಜೆಷನ್ಸ್ ಬೇಕೋ ನಾವು ಹೋಗೋದೇ ಅವ್ರ ಹತ್ರ. ಸೊ ನಮಗೆ ಬೇಕಾಗಿರೋ ಸಜೆಷನ್ಸ್ ಅವ್ರು ಕೊಡ್ತಾರೆ. ಡೆವಿಲ್ ವಿಷಯ ಹೇಳಿದಾಗ ವಿಶ್ ಮಾಡೋದು ಆಲ್ the best, ಒಳ್ಳೇದಾಗಲಿ.
ಸರ್, ಸಾರಥಿ ರಿಲೀಸ್ ಆದಾಗ ದೊಡ್ಡ ಹಬ್ಬನೇ ಮಾಡಿದ್ರು. ನೆಕ್ಸ್ಟ್ ಡೆವಿಲ್ ಬರ್ತಾ ಇದೆ, ಆ ಡಬಲ್ ಹಬ್ಬ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಫ್ಯಾನ್ಸ್ಗಳು ಈಗಾಗಲೇ ರೆಡಿ ಆಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಂತೀರಾ ಅದಕ್ಕೆ?
ಏನೇನಣ್ಣ ಸರ್, ಹಬ್ಬ ಅಂದಮೇಲೆ ಪಟಾಕಿ ಹಚ್ಬೇಕಷ್ಟೇ, ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಎಲ್ಲ ಮುಗಿದು ಎಲ್ಲ ಕ್ಲಾರಿಟಿ ಸಿಕ್ಕಿ ಎಲ್ಲ ಒಳ್ಳೇದಾಗಿ ಮುಗಿದ್ರೆ, ಅನ್ಯಾಯ ಆಗಿರೋ ಫ್ಯಾಮ್ಲಿಗೂ ನ್ಯಾಯ ಸಿಕ್ಕಿ ಎಲ್ಲ ಕ್ಲಿಯರ್ ಆಗಿ ಮುಗಿಲಿ ಅಂತ ಕೇಳ್ಕೊತೀನಿ. ಪ್ರಾಜೆಕ್ಟ್ ವಿಷಯ ಬಂದಾಗ, ಸಿನಿಮಾ ವಿಷಯ ಬಂದಾಗ, ಕನ್ನಡ ಇಂಡಸ್ಟ್ರಿ ವಿಷಯ ಬಂದಾಗ ಅದು ಹಬ್ಬನೇ ಹಬ್ಬನೇ ನಡೆಯೋದು. ರಿಲೀಸ್ ಆದಮೇಲೆ ಮಜಾನೇ ಬೇರೆ ಇರುತ್ತೆ.
ಸರ್, ಲಾಸ್ಟ್ ಕ್ವಶನ್, ಇದೆಲ್ಲರ ನಡುವೆ ಅಂದ್ರೆ ಲವ್ಲಿ ಅಂತ ಸಿನಿಮಾಗಳು ಮತ್ತೆ ಕೋಟಿ ಅಂತ ಸಿನಿಮಾಗಳು ಎಲ್ಲ ಅಂದ್ರೆ ಸೈಡ್ಗೆ ಹೋಗ್ಬಿಡ್ತಾ ಇದೆ ಸಿನಿಮಾಗಳು. ಆ ಪ್ರೇಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ ಏನಾದ್ರು ಒಂದು ರಿಕ್ವೆಸ್ಟ್ ಮಾಡೋದಾದ್ರೆ?
ಸರ್, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡಬೇಕು. ಏನಂದರೆ, ಒಂದು ವಿಷಯನ ಇಟ್ಕೊಂಡು ಎಲ್ಲ ಚಾನಲ್ನಲ್ಲೂ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಇನ್ನೂ ದೊಡ್ಡದಿದೆ ಸರ್, ಇನ್ನೂ ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ. ಒಳ್ಳೊಳ್ಳೆ ಸಿನಿಮಾ, ಲವ್ಲಿ ಒಳ್ಳೆ ಸಿನಿಮಾ, ಕೋಟಿ ಒಳ್ಳೆ ಸಿನಿಮಾ ಎಲ್ಲ ಈ ನ್ಯೂಸ್ಗಳ ಮಧ್ಯದಲ್ಲಿ ಮುಚ್ಚೋಗ್ತಾ ಇದೆ. ದಯವಿಟ್ಟು ಅದ್ರ ಬಗ್ಗೆನೂ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ. ಯಾಕೆಂದರೆ ನಮ್ಮ ಇಂಡಸ್ಟ್ರಿನ ಬೆಳೆಸ್ಬೇಕಾಗಿರೋದೇ ನೀವು. ಒಂದೇ ಕಡೆ ಕಾನ್ಸಂಟ್ರೇಷನ್ ಹೋಯ್ತು ಅಂದರೆ ಇವರೆಲ್ಲ ಪಾಪ ದುಡ್ಡು ಹಾಕಿರೋರು, ಆ್ಯಕ್ಟಿಂಗ್ ಮಾಡಿರೋರು, ಟೆಕ್ನಿಷಿಯನ್ಗಳು ಎಲ್ರಿಗೂ ಒಂದು ನೋವಾಗತ್ತೆ. ಒಂದು ಸಿನಿಮಾ ಅಂದರೆ ಸುಮ್ಮನೆ ಆಗಲ್ಲ ಸರ್, ವರ್ಷಗಳು ಬೇಕು ಅದು ತೆರೆ ಮೇಲೆ ಬರಬೇಕು ಅಂದರೆ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲ ಸಿನಿಮಾಗಳೂ ಕಷ್ಟಪಟ್ಟೆ ಮಾಡೋದು. ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ಗಳನ್ನ ಕೇಳ್ಕೊತೀನಿ ನಾನು.
ಸರ್, ನಾವು ಎಷ್ಟೇ ಪ್ರಯತ್ನ ಪಟ್ರು ಜನ ನೆಗೆಟಿವ್ಗೆ ಅಡಿಕ್ಟ್ ಆಗಷ್ಟು ಒಳ್ಳೆ ವಿಷಯಕ್ಕೆ ಅಡಿಕ್ಟ್ ಆಗಲ್ಲ.
Correct sir. ಈಗೇನು ಅಂದರೆ, ಬರ್ಗರ್ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ತಿಂತಾ ಇರುವಾಗ ಮಧ್ಯದಲ್ಲಿ ಒಂದು ಮೆಣಸಿನ್ಕಾಯಿ ಸಿಕ್ತು ಅಂದರೆ ಇಡೀ ಬರ್ಗರ್ ಟೇಸ್ಟೇನೆ ಮೆಣಸಿನ್ಕಾಯಿ ಮೇಲೆ ಹೋಗ್ಬಿಡುತ್ತೆ ಅಷ್ಟೇ. ಆ ನೆಗೆಟಿವಿಟಿನೂ ಅದು ಒಂದು ಫ್ಲೇವರ್ ಅಂದ್ಕೊಂಡು ತಿನ್ಕೊಂಬಿಟ್ರೆ ಗೊತ್ತಾಗೋದಿಲ್ಲ, ಚೆನ್ನಾಗಿರುತ್ತೆ ಬರ್ಗರು. ನೆಗೆಟಿವಿಟಿ ಹೇಗಾಗಿದೆ ಅಂತಂದರೆ, ಈಗ ನಮ್ಗಳಿಗೇನೆ ಒಂದು ಹತ್ತು ಸಾವಿರ ಕಾಮೆಂಟ್ನಲ್ಲಿ ಎರಡು ಯಾವುದೋ ನೆಗೆಟಿವ್ ಕಾಮೆಂಟ್ ಬಂದಿರುತ್ತೆ. ಅದನ್ನ ನೋಡ್ಕೊಂಡು ನಾವು ಯಾಕೆ ಹಿಂಗೆ ಮಾಡ್ದ, ಯಾಕೆ ಹಿಂಗೆ ಅಂದ, ನಾವೇನು ಮಾಡಿದ್ವಿ ಅಂತ ನಾವು ಅಂದ್ಕೊಂಡು ಸಾಯ್ತಾ ಇರ್ತೀವಿ. ಹಾಕ್ದೊಂದು ಮರ್ತ್ಬಿಟ್ಟು ನೆಮ್ಮದಿಯಾಗಿ ಇನ್ನೊಂದು ಯಾವುದೋ ಹಾಕೊಂಡು ಹೋಗಿ ಇನ್ನೊಂದು ಏನೋ ಮಾಡಿರ್ತಾನೆ.
ಕೊನೆಯದಾಗಿ ಎಂಡ್ ಆಗೋದು ಹೆಂಗಾಗತ್ತೆ ಅಂದ್ಬಿಟ್ಟು ನೀವೇ ನೋಡ್ತಿದ್ದೀರಾ. ಆ ನೆಗೆಟಿವಿಟಿನ ಕಟ್ ಮಾಡಿ, ಫೇಕ್ ಪ್ರೊಫೈಲ್ಗಳನ್ನ ಸ್ಟಾಪ್ ಮಾಡಿ, ಸ್ವಂತ ಪ್ರೊಫೈಲಿಂದ ಕಮೆಂಟ್ಗಳು ಹಾಕಿ, ಪ್ರಾಬ್ಲಮ್ ಇದ್ದರೆ ಅಲ್ಲೇ ಸಾಲ್ವ್ ಮಾಡ್ಕೊಳ್ಳಿ.
ಹೌದು bro.
ನಿಮಗೆ ಪ್ರಾಬ್ಲಮ್ ಇದೆ, ನೀವು ನನ್ನ ಹತ್ರ ಕೇಳಿದ್ರೆ ನಾನು ನಿಮ್ಮ ಹತ್ರ ಹೇಳ್ತೀನಿ. ನೀವು ಇನ್ನೊಬ್ಬನ ಥರ ಕೇಳಿದ್ರೆ ಏನು ಹೇಳೋದಕ್ಕಾಗತ್ತೆ? ಸೊ ಜೆನ್ಯೂನ್ ಆಗಿ ಸೋಷಿಯಲ್ ಮೀಡಿಯಾನಲ್ಲಿ ಉದ್ಧಾರ ಆಗ್ತಾ ಇರೋರು ಇದ್ದಾರೆ. ಫಾರ್ ಎಕ್ಸಾಂಪಲ್ ಮೈಕಿ ಸೋಷಿಯಲ್ ಮೀಡಿಯಾ ಎಷ್ಟು ಸಪೋರ್ಟ್ ಮಾಡಿದೆ ಅಂತಂದರೆ, ಒಂದು ಟ್ರಕ್ಕಿಂದ ಇವಾಗ ಬರ್ಗರ್ ಒಂದು ಜಾಯಿಂಟಿಗೆ ಬಂದು ಇವಾಗ we are spreading, ಅಷ್ಟು ಔಟ್ಲೆಟ್ಸಿಗೆ ಸ್ಪ್ರೆಡ್ ಆಗ್ತಿದ್ವಿ. This is because of all you people. Social media ಇಲ್ಲಿ ಬಂದು ಟೇಸ್ಟ್ ಮಾಡಿ ಬೊಂಬಾಡಾಗಿದೆ ಬರ್ಗರ್ ಅಂತ ಹೇಳ್ತಾರಲ್ಲ, ಅವ್ರುಗಳಿಂದ ಆಗ್ತಿರೋದು. ಅದೇ ಸೋಷಿಯಲ್ ಮೀಡಿಯಾ ನೀವು ನೆಗೆಟಿವ್ ಆಗಿ ಇವಾಗ ಏನು ನಡೀತಿದೆ ಅದಕ್ಕೂ ಯೂಸ್ ಮಾಡ್ಕೋಬೋದು. This is two different ends. ಒಳ್ಳೇದಕ್ಕೂ ಯೂಸ್ ಮಾಡ್ಬೋದು, ಕೆಟ್ಟದಕ್ಕೂ ಯೂಸ್ ಮಾಡ್ಬೋದು. ಒಳ್ಳೇದಕ್ಕೆ ಯೂಸ್ ಮಾಡಿ, ಕೆಟ್ಟದಕ್ಕೆ ಮಾಡಿ ಏನು ಪ್ರಯೋಜನ? ಅಷ್ಟೇ ನನ್ನ ರಿಕ್ವೆಸ್ಟು. ದಯವಿಟ್ಟು fake comments, fake negative ಇದೆಲ್ಲ ಬಿಟ್ಟು ಜೆನ್ಯೂನ್ ಆಗಿರಿ, ಸಪೋರ್ಟ್ ಮಾಡಿ.
Thank
ನಾವು ನಿಮಗೋಸ್ಕರನೇ ಎಂಟರ್ಟೈನ್ಮೆಂಟ್ ಫೀಲ್ಡ್ನಲ್ಲಿರೋದು, ನಿಮಗೋಸ್ಕರನೇ ಎಂಟರ್ಟೈನ್ ಮಾಡ್ತಿರೋದು. ಈ ರೀತಿ ಎಂಟರ್ಟೈನ್ಮೆಂಟ್ ತೊಗೊಳೋದು ಬಿಟ್ಬಿಡಿ, ನೆಗೆಟಿವ್ ಮಾಡಿ. Let's all work together ಯಾರ್. ಎಲ್ಲ ಜೊತೆ ಕೆಲಸ ಮಾಡೋಣ, ಖುಷಿ ಖುಷಿಯಾಗಿರೋಣ, ಕನ್ನಡನ ಬೆಳೆಸೋಣ. ಈ ಥರದ ಕೆಟ್ಟ ಕೆಟ್ಟ ನ್ಯೂಸ್ಗಳನ್ನ ಬೆಳೆಸೋದು ಬೇಡ ಅಂತ ಅಷ್ಟೇ.
thank you sir.
Okay bro.
Thank you, thank you guys, thank you.
Thank you sir. ತುಂಬ ತೊಂದರೆ ಕೊಟ್ವಿ ಆಲ್ಮೋಸ್ಟ್ ಅವಾಗಿಂದ.
Bro, ಎಲ್ಲದಕ್ಕೂ ಆಲ್ the best bro. ಹಾಂ ಬ್ರೋ.
Sorry sir, ತುಂಬಾ.